ಇವತ್ತು ಪ್ರಾರ್ಥನೆ ಮಾಡೋಂಥ ಟೈಮಲ್ಲಿ ಈ ತರ ಮಾಡ್ತಾ ಇದ್ದೀರಿ ಅಂತೇಳಿ ನೋಡಿಸಿ ಇವತ್ತು ಒಂದ್ ಕಡೆ ತುಗ್ಲಕ್ ದರ್ಬಾರು ಮಾಡ್ತಾ ಇರ್ತಕ್ಕಂಥ ಜಮೀರ್ ಅಹಮದ್ ಅವ್ರಿಗೆ ಬೆಂಬಲವಾಗಿ ನಿಂತಿದ್ದಾರೆ. ನಾನು ಕಾಂಗ್ರೆಸ್ ಶಾಸಕರಿಗೆ ನಾನು ಒಂದು ಪ್ರಶ್ನೆ ಮಾಡಕ್ ಇಷ್ಟಪಡ್ತೀನಿ. ಯಾಕೆ ಈ ರಾಜ್ಯದಲ್ಲಿರ್ತಕ್ಕಂಥ ಕೋಟ್ಯಾಂತರ ಜನ ಹಿಂದುಳಿದವರದವರು, ದಲಿತರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು, ಬಹುಸಂಖ್ಯಾತರು ನಿಮ್ಗೆ ಓಟೆ ಹಾಕಿಲ್ವಾ? ಕ್ರಿಶ್ಚಿಯನ್ನವ್ರು ಓಟ್ ಹಾಕಿಲ್ವಾ? ಜೈನ್ ಓಟ್ ಹಾಕಿಲ್ವಾ ನಿಮ್ಗೆ? ಅವರಿಗೆಲ್ಲ ಮೋಸ ಮಾಡಿ ಇವತ್ತು ಒಂದು ಕಮ್ಯುನಿಟಿನ ನೀವು ಮೆಚ್ಚೋದ್ರ ಮುಖಾಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಒಂದು ಜಾತಿಗೆ, ಒಂದು ಧರ್ಮಕ್ಕೆ ಮೀಸಲಾತಿಯನ್ನ ಕೊಡಬಾರ್ದು ಅಂತ ಹೇಳಿ ವೆಸ್ಟ್ ಬೆಂಗಾಲಲ್ಲಿ ಮತ್ತೆ ಕೇರಳದಲ್ಲಿ ಕೋರ್ಟ್ಗೆ ಹೋಗಿದ್ದಂತ ಸಂದರ್ಭದಲ್ಲಿ ಕೋರ್ಟ್ ಅವ್ರು ಚೀಮಾರಿ ಹಾಕಿ ಏನಾದ್ರು ರಿಸರ್ವೇಶನ್ ಕೊಡ್ಬೇಕಂತ ಹೇಳಿದ್ರೆ ಅದನ್ನ ಕ್ಯಾನ್ಸಲ್ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಮುಸ್ಲಿಂ ಸಮಾಜದವರಿಗೆ ಗುತ್ತಿಗೆದಲ್ಲಿ 4% ಕೊಡ್ತೀರಿ ಅಂತ ಹೇಳಿ ಇವತ್ತು ನೀವು ಅದನ್ನ ತಂದಿದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ಇವತ್ತು ಯಾವುದೇ ರಸ್ತೆಗಳ ಅಭಿವೃದ್ಧಿ ಆಗಿಲ್ಲ, ಕುಡಿಯಕ್ಕೆ ನೀರಿಲ್ಲ, ಕರೆಂಟ್ ಇಲ್ಲ, ಪ್ರತಿಯೊಂದು ಬೆಲೆ ಏರಿಕೆ ಮಾಡಿ ಇವತ್ತು ರಾಜ್ಯದ ಬೊಕ್ಕಸವನ್ನ ಖಾಲಿ ಮಾಡಿ ಇವತ್ತು ನಿಮ್ಮ ಸ್ವಂತ ಬೊಕ್ಕಸವನ್ನ ನೀವು ತುಂಬಿಸ್ಕೊಳ್ಳಂತ ಅದರಲ್ಲಿ ನೀವು ಮಗ್ನರಾಗಿದ್ದೀರಿ. ಕರ್ನಾಟಕ ರಾಜ್ಯದಲ್ಲಿ ನಾವೊಂದು ಕಹಿ ಘಟನೆಯನ್ನ ವಿಧಾನಸೌಧದಲ್ಲಿ ನೋಡಿದ್ದೀವಿ. ಹಿಂದೆ ಸ್ಪೀಕರ್ ಆಗಿದ್ದಂತ ಧರ್ಮೇಗೌಡರು ಅವರನ್ನ ಆ ಸ್ಪೀಕರ್ ಚೇರಿಂದ ಇದೇ ನಜೀರ್ ಅಹಮದ್ ಕತ್ತಿನ ಪಟ್ಟೆ ಕೈ ಹಾಕಿ ಎಳೆದಾಡಿ ಅವ್ರನ್ನ ಒಡೆದು ಅವ್ರ ಜೊತೆಲಿ ಇನ್ನೂ ಕಾಂಗ್ರೆಸ್ ಸದಸ್ಯರು, ಶಾಸಕರು ಸೇರ್ಕೊಂಡು ಅವ್ರಿಗೆ ಅವಮಾನ ಮಾಡಿ ಎಳ್ಕೊಂಬಂದು ಈಚೆ ಕಡೆ ಹಾಕಿದ್ರು. ಅಂತ ಸಂದರ್ಭದಲ್ಲಿ ನೀವು ಮುಖ ಎಲ್ಲಿಟ್ಕೊಂಡಿದ್ರಿ? ನಿಮ್ಗೆ ಅವತ್ತು ಶಿಸ್ತು ಅನ್ನೋದು ಏನಂತ ಗೊತ್ತಿಲ್ವಾ? ನಿಮ್ಗೆ ನಾಚಿಕೆ ಆಗಿಲ್ವಾ? ಇವತ್ತು ನೀವು ಮಾಡ್ತಾ ಇರ್ತಕ್ಕಂಥ ಏನು ಕರ್ನಾಟಕ ರಾಜ್ಯದ ಜನತೆಗೆ ಅನ್ಯಾಯ ಮಾಡ್ತಾ ಇದ್ದೀರಿ, ಬಹುಸಂಖ್ಯಾತರಿಗೆ ಏನು ಅನ್ಯಾಯ ಮಾಡ್ತಾ ಇದ್ದೀರಿ, ಇದನ್ನ ಖಂಡಿಸಿ ನೀವು ತಂದಿರ್ತಕ್ಕಂಥ ಬಿಲ್ಲನ್ನ ಆ ಪೇಪರ್ನ ಹರಿದ್ರೆ, ಸ್ಪೀಕರ್ ಚೇರ್ ಹತ್ರ ಹೋದ್ರೆ ಅವ್ರನ್ನ 6 ತಿಂಗಳು ನೀವು ಸಸ್ಪೆಂಡ್ ಮಾಡ್ತೀರಿ. ನಾಚಿಕೆ ಆಗಲ್ವಾ UT Khader ಅವರೇ? ಇವತ್ತು ಒಂದು ಕಮ್ಯುನಿಟಿಯನ್ನ ಮೆಚ್ಚೋದಕ್ಕೋಸ್ಕರ ನಮ್ಮ ದೇವಸ್ಥಾನಗಳಲ್ಲಿ ಹುಂಡಿಗಳನ್ನ ಹೆಚ್ಚಿಸಿ ನಮ್ಮಲ್ಲಿ ಏನು ಪೂಜಾರಿಗಳಿದ್ರು ಅವ್ರ ಹಿಂದೆಯಿಂದನೂ 4,000, 5,000, 8,000, 10,000 ಪೇಮೆಂಟ್ ಮುಜರಾಯಿಂದ ಏನು ಕೊಡ್ತಾ ಇದ್ರು ಅದನ್ನು ಹೆಚ್ಚಿಸದೆ ಇವತ್ತು ದರ್ಗಾಗಳಲ್ಲಿ, ಮಸೀದಿಗಳಲ್ಲಿ ಮೌಲಾಳಿಗೆ ಮತ್ತೆ ಅನ್ಗಳಿಗೆ, ಅವರ ಸಹಚರರಿಗೆ, ಅವರ ಸಹಾಯಕರಿಗೆ ಸಂಬಳವನ್ನ ಹೆಚ್ಚಿಸೋದ್ರ ಮುಖಾಂತರ ನಾವು ಈ ಕರ್ನಾಟಕ ರಾಜ್ಯದಲ್ಲಿ ಮುಸ್ಲಿಮ್ಸ್ ಫೇವರ್ ಆಗಿ ಮಾತ್ರನೇ ಇರೋದು ಅಂತ ಹೇಳಿ ನೋಡ್ಸ್ಕೊಟ್ಟಿರ್ತಕ್ಕಂಥ ಸಿದ್ದರಾಮಯ್ಯನವ್ರನ್ನ ಈ ನಿರ್ಧಾರವನ್ನ ನಾವು ಖಂಡಿಸ್ತೇವೆ. ಇವತ್ತು ದೇವಸ್ಥಾನ ಜಮೀನುಗಳನ್ನ, ರೈತರ ಜಮೀನುಗಳನ್ನ ಸೂಪರ್ ಸಿಎಂ ಆದಂತ ಜಮೀರ್ ಅಹಮದ್ ಅವರು, ನಜೀರ್ ಅಹಮದ್ ಅವರು, ತನ್ವೀರ್ ಸೇಠ್ ಅವರು, ಇನ್ನು ಅನೇಕ ಜನ ಸಿದ್ದರಾಮಯ್ಯನವ್ರನ್ನ ಕೈಗೊಂಬೆಯಾಗಿ ಮಾಡ್ಕೊಂಡು ಇವತ್ತು ನಾವು ರಾಜೀನಾಮೆ ಕೊಡ್ತೀರಿ ಅಂತ ಹೇಳಿ DK ಶಿವಕುಮಾರ್ನ ಮುಖ್ಯಮಂತ್ರಿ ಮಾಡಲ್ಲ, ನಿಮ್ಮನ್ನೇ ನಾವು ಮುಖ್ಯಮಂತ್ರಿ ಮಾಡೋದಕ್ಕೆ ನಿಮ್ ಜೊತೆಲಿ ಇರ್ತೀರಿ ಅಂತ ಹೇಳಿ ಇವತ್ತು ದಲಿತರಿಗೆ ಮೋಸ ಮಾಡಿರ್ತಕ್ಕಂಥದ್ದು, ರೈತರಿಗೆ ಮೋಸ ಮಾಡಿರ್ತಕ್ಕಂಥದ್ದು, ಮತ್ತೆ ನಮ್ಮ ಕಲ್ಯಾಣಕ್ಕೋಸ್ಕರ ಇಟ್ಟಿರ್ತಕ್ಕಂಥ ಹಣವನ್ನ ಅವರ ಯೋಜನೆಗಳಿಗೆ ಬಳಸಿರ್ತಕ್ಕಂಥದ್ದು ಇದು ಖಂಡನೀಯ. ನಿನ್ನೆ ನಡೆದಂತ ಮುಸ್ಲ್ಮಾನ್ ಬಾಂಧವರ ರಂಜಾನ್ನಲ್ಲಿ ಅವ್ರಿಗೆಲ್ಲ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ನಾವು ಬಯಸ್ತೇವೆ. ಆದ್ರೆ ಅವರು ರಂಜಾನ್ ಮಾಡುವಂತ ಟೈಮಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರುಗಳು ಮತ್ತೆ ಮಂತ್ರಿಗಳು ಕಪ್ಪು ಪಟ್ಟಿಯನ್ನು ಹಾಕೊಂಡು ನಾವು ವಕ್ಫ್ ಬೋರ್ಡ್ ಆಸ್ತಿ ವಿರುದ್ಧವಾಗಿ ಏನ್ ಸೆಂಟ್ರಲ್ ಅಲ್ಲಿ ಮಸೂದೆಯನ್ನ ಪಾಸ್ ಮಾಡಿ ಬಿಲ್ಲನ್ನು ಪಾಸ್ ಮಾಡಿದ್ದಾರೆ, ಅದಕ್ಕೆ ವಿರುದ್ಧವಾಗಿ ನಾವು ಇದ್ದೀರಿ. ಅದು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏನು KMF ಪರಿಸ್ಥಿತಿ ಇದೆ, ಅದೇ ರೀತಿಯಲ್ಲಿ ಕೋಲಾರ ಜಿಲ್ಲೆಯಲ್ಲೂ ಮೊದಲಿಂದನೇ ಇರ್ತಕ್ಕಂಥದ್ದು. ನೀವು KMF ಬಗ್ಗೆ ನಿಮ್ಗೆ ಗೊತ್ತು, ಅದರ ಹಗರಣಗಳ ಬಗ್ಗೆ ಅಲ್ಲಿರ್ತಕ್ಕಂಥವರೇ ಅವ್ರದೇ ಪಕ್ಷದ ಮುಖಂಡರುಗಳು ಅದನ್ನ ಎಳೆದಿರ್ತಕ್ಕಂಥ ಸಂದರ್ಭದಲ್ಲಿ, ಮತ್ತೆ DCC bank ವಿಷಯದಲ್ಲಿ ಅನೇಕ ಸ್ಟೇಗಳನ್ನ ತಂದು ಅವ್ರದೇ ಪಕ್ಷದವ್ರು, ಒಂದೇ ಪಕ್ಷದವ್ರು ಅವರೆಲ್ಲ, ಇವರು ಅವ್ರೇನು ಒಳ್ಳೆಯವರಲ್ಲ, ಎಲ್ಲರೂ ಕಳ್ರೆ. ಹಂಗಿರ್ತಕ್ಕಂಥ ಸಂದರ್ಭ ಅವ್ರದೇ ಸರ್ಕಾರ ಇದೆಯಲ್ಲ, ಆ ತನಿಖೆ ಮಾಡೋದಕ್ಕೆ COD ಕೊಡಬೇಕು, CCB ಕೊಡಬೇಕು, ಲೋಕಾಯುಕ್ತ ಕೊಡಬೇಕು, ಎಲ್ಲದನ್ನೂ ನಾವೇನು ಹಿಂದೆಯಿಂದಲೂ ನಾವು ಅವ್ರ ಮೇಲೆ ಆಪಾದನೆ ಮಾಡ್ಕೊಂಡ್ ಬಂದಿದ್ದೀರಿ. ನಮ್ಮ ಸರ್ಕಾರ ಬಂದ್ಮೇಲೆ ನಾವೇನ್ ಮಾಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಮಾಡ್ತೀರಿ. ಇವತ್ತು ಸಿದ್ದರಾಮಯ್ಯನವರು ಜಿಲ್ಲಾ ಉಸ್ತುವಾರಿ ಸಚಿವರು, ಇಲ್ಲಿ ಕೋಲಾರ ಜಿಲ್ಲೆಯಲ್ಲಿ ನಾವೆಲ್ಲ ಎಳೆಯೋದ್ ಕಾಲು, ಅವ್ರ ಕಾಲು ಅವರೇ ಹೇಳ್ಕೊಂತ ಇರುವಂತ ಸಂದರ್ಭದಲ್ಲಿ ನಾವು ಇವರು ಯಾವ ರೀತಿ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅನ್ನೋದು ಸಾಮಾನ್ಯ ಜನನು ಅದನ್ನ ನೋಡ್ತಾ ಇದ್ದಾರೆ.
హలో, ప్రెస్ మీట్లో ఉండే చేస్తాను. లేదు, చేస్తాను. చేస్తాను.
ಅದೇ ರೀತಿಯಲ್ಲಿ ಇದಕ್ಕೆ ಅವ್ರ ಹೈಕಮಾಂಡ್ ಏನು ಆಕ್ಷನ್ ತಗೊಂತಾರೆ, ಯಾರ್ಯಾರು ಸಸ್ಪೆಂಡ್ ಮಾಡ್ತಾರೆ, ಯಾರ್ಯಾರು ವಾಪಸ್ ತಗೊಂತಾರೆ, ಯಾರ್ಯಾರ ಮೇಲೆ ಕೇಸ್ ಬುಕ್ ಮಾಡ್ತಾರೆ ಅನ್ನೋ ಲೆಕ್ಕಾಚಾರ. ಯಾಕಂದ್ರೆ ಇವತ್ತೆಲ್ಲ ಸ್ಟೇಷನ್ ಇನ್ನೊಂದು ಮತ್ತೊಂದೆಲ್ಲ ಅವ್ರ ಕೈಗೊಂಬೆಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಇವತ್ತೇನು ಹೋರಾಟ ನಾವು ನಿರಂತರವಾಗಿ ಮಾಡ್ತಾನೆ ಇದ್ರಿ. ಮೊದಲಿಂದಲೂ ನಮ್ಗೂ ಅವ್ರಿಗೂ ಚಟಾಪಟಿಗಳು ಬಂದಿರತಕ್ಕಂಥವ್ರೆ. SN ಒಂದ್ ಕಡೆ ಆದ್ರೆ, ಮಾಲೂರ್ದು ಒಂದ್ ಕಡೆ ಆದ್ರೆ, ಈ ಕಡೆ DCC ಬ್ಯಾಂಕ್ದು ಒಂದ್ ಕಡೆ ಆದ್ರೆ, ಇದು ನೋಡಿದಂಥ ಸಂದರ್ಭದಲ್ಲಿ ಪ್ರತಿಯೊಂದನ್ನು ಇವತ್ತು ನೀವು ಮಾಧ್ಯಮಗಳಲ್ಲೂ ಆಗ್ತಾ ಇದ್ರಿ. ಅಂತ ಆಗದಂಥ ಸಂದರ್ಭದಲ್ಲಿ ಕೂಡಲೇ ಇದರ ಏನ್ ತಪ್ಪುಗಳು ಮಾಡಿರ್ತಾರೆ ಅವ್ರ ಮೇಲೆ ಆಕ್ಷನ್ ತಗೋಬೇಕು. ಇವತ್ತು ಆ SN ಮಾತಾಡೋಂಥ ರೀತಿ ಅದನ್ನೆಲ್ಲ ನೋಡಿದಾಗ ಜನ ಗಮನಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಮಾತಾಡೋದಕ್ಕೊಂಥರ ನನಗೆ ಬೇಜಾರಾಗುತ್ತೆ. ಆತು ಆ ಜನನ ಬ್ಲಾಕ್ ಮೇಲ್ ಮಾಡೋಂಥದ್ದು, ಆ ರೈತರ ಜಮೀನುಗಳನ್ನ ಒಡ್ಕೊಳ್ಳೋಂಥದ್ದು, ಆ ಸ್ಟೇಷನ್ಗಳಿಗೆ ಹೋದಾಗ ಅವ್ರ ಮೇಲೆ ದೌರ್ಜನ್ಯ ಮಾಡೋಂಥದ್ದು, ಡಿಪಾರ್ಟ್ಮೆಂಟ್ನ ಬಿಟ್ಟು ನಿಮ್ ಜಮೀನು ಬರ್ಕೊಟ್ಟಿಲ್ಲ ಅಂದ್ರೆ ನಿಮ್ಮ ಮೇಲೆ ರೌಡಿ ಲಿಸ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ ಬೆದರ್ಸಂಥದ್ದು, ಮತ್ತೆ ಯಾರೇ ಹೋದ್ರೂ ಅವ್ರ ಮನೆಗಳ ಹತ್ರ ನೀವು ಓಟ್ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಎತ್ಕೊಂಡೋಗ್ರಿ ಹೂನಾರ ಅಂತ ಹೇಳಂಥದ್ದು, ಮತ್ತೆ ಅವ್ರು ಮಾಡಿರ್ತಕ್ಕಂಥ ಕಾಮಗಾರಿಗಳು, ಕಳಪೆ ಕಾಮಗಾರಿಗಳೇನಿದೆ ಎಲ್ಲ ಡಾಮರೀಕರಣ ಇನ್ನೊಂದು ಮತ್ತೊಂದು ಅವ್ರ ಮನೆಯವರೇ ಕಾಂಟ್ರಾಕ್ಟ್ಗಳಾಗಿದ್ಕೊಂಡು ಅವೆಲ್ಲ ಕಿತ್ತೋಗ್ತಾ ಇರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಆತ ಮಾಡಿರ್ತಕ್ಕಂಥ ಹಗರಣಗಳು ಬೇಕಾದಷ್ಟಿದೆ, ನಮ್ಮ ಹತ್ರ ಬೇಕಾದಷ್ಟು ಡಾಕ್ಯುಮೆಂಟ್ಸ್ ಇದೆ. ಆತನ ಮನೆಗೆ ಕಳ್ಸೋದಕ್ಕೆ ಏನೇನ್ ಬೇಕೋ, ನೆಕ್ಸ್ಟ್ ನಮ್ಮ ಪಕ್ಷದಲ್ಲೇ ಶಾಸಕರಾಗೋದಕ್ಕೆ ಏನೇನ್ ಬೇಕೋ, ನೆಕ್ಸ್ಟ್ ನಮ್ಮ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬರೋದಕ್ಕೆ ಏನೇನ್ ಬೇಕೋ ಅಷ್ಟು ದಾಖಲಾತಿಗಳು ನಮ್ಮ ಹತ್ರ ಈ ಕಾಂಗ್ರೆಸ್ನ SN Narayanaswamy ಅವ್ರದ್ದು ದಾಖಲಾತಿಗಳು ನಮ್ಮ ಹತ್ರ ಇದೆ.
ఇది
ಇಲ್ಲಿ ಬೇರೆ DCC bank ಮತ್ತೆ KMF ಎಲ್ಲ ನಿಮ್ಮ ಹತ್ರನೂ ಡಾಕ್ಯುಮೆಂಟ್ಸ್ ಇದೆ. ಸಾಮಾನ್ಯ ಜನಕ್ಕೂ KMF ಅಲ್ಲಿ ಜನಕ್ಕೆ ತೊಂದರೆ ಆಗಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರೋದ್ರಿಂದ ನಾವು ಅದ್ರ ವಿರುದ್ಧವಾಗಿ ಹೋರಾಟ ಮಾಡ್ತೀರಿ. ಇವತ್ತು ನಾವೇನು ಅಹೋರಾತ್ರಿ ಇದು ಮಾಡ್ತಾ ಇದ್ರೆ ಅದರಲ್ಲಿ ನಾವು ಹಾಲಿನ ದರದ್ದು ನಾವು ಇದು ಮಾಡಿದ್ವಿ, ಸಬ್ಸಿಡಿ ಕೊಡಬೇಕು ಅಂತ ಹೇಳಿ ಸಹಾಯಧನ ಕೊಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ. ಅದಕ್ಕೋಸ್ಕರ ಭ್ರಷ್ಟಾಚಾರದಲ್ಲಿ ತೊಡಗಿದೆ ಸಿದ್ದರಾಮಯ್ಯನವರೇ ಭ್ರಷ್ಟರು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಇನ್ನ ಬುಡನೇ ಏನೇನು ಮುಂದಿನ ನ್ಯಾಯ ಹೋದ್ರಲ್ಲ, ಹಿಂದಿನ ನ್ಯಾಯ ಹೋಗೋದು. ಹಂಗಾಗಿ ಬುಡದಿಂದ, ರಂಬೆಗಳಿಂದ, ಕೊಂಬೆಗಳಿಂದ ಎಲ್ಲ ಭ್ರಷ್ಟಾಚಾರದಲ್ಲಿ ತೊಡಗಿರೋದ್ರಿಂದ ಅವ್ರಿಗೆ ಲೈಫ್ ಇಲ್ಲ, ಫ್ಯೂಚರ್ ಇಲ್ಲ. ಮುಂದೆ ಭಾರತೀಯ ಜನತಾ ಪಾರ್ಟಿನೇ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರೋದು.
ಗಟ್ಟಿ.
ಅಂತ ನಾವು ತಿಳ್ಕೊಂಡಿದ್ವಿ. ಅವ್ರು ಇತ್ತೀಚೆಗೆ ಮಾತಾಡ್ತಾ ಇರ್ತಕ್ಕಂಥದ್ದು ಇದನ್ನೆಲ್ಲ ನೋಡಿದಾಗ ಅವರೊಬ್ಬರೇ ಅಲ್ಲ ಹಿಂದುತ್ವದ ನಾಯಕರು. ಏನ್ ಹೇಳಿ, ಅವ್ರು ಹುಟ್ಟಿದ ಮೊದಲಿಂದನೂ ಸಾವಿರಾರು ವರ್ಷಗಳಿಂದ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಹಿಂದುತ್ವದ ನಾಯಕರುಗಳು ಬೇಕಾದಷ್ಟು ಜನ ಇದ್ದಾರೆ. ಪಕ್ಷದಲ್ಲಿ ಅವ್ರು ಹೆಚ್ಚಿಗೆ ಮಾತಾಡ್ತಾ ಇದ್ದಾರೆ, ಅವರು ಲಿಮಿಟ್ ಕ್ರಾಸ್ ಮಾಡಿದ್ದಾರೆ ಅಂತಾನೆ ಅವ್ರನ್ನ ಸಸ್ಪೆಂಡ್ ಮಾಡಿರೋದು. ಮತ್ತೆ ಅವ್ರು ಆ ಥರ ಮಾತಾಡ್ತಾ ಇದ್ದಾರೆ ಅಂದ್ರೆ ಅವ್ರ ವಯಸ್ಸಿಗೆ ಒಂದು ಬೆಲೆ ಇದೆ. ಆ ಬೆಲೆನ ಉಳಿಸ್ಕೊಬೇಕಾದ್ರೆ ಅವ್ರು ಎಷ್ಟು ಮಾತಾಡ್ಬೇಕು ಅಷ್ಟೇ ಮಾತಾಡ್ಬೇಕು. ಪಕ್ಷ ಕಟ್ಟಿರ್ತಕ್ಕಂಥವ್ರನ್ನ ನಾವು ಈ ರಾಜ್ಯದಲ್ಲಿ ತುಂಬಾ ಜನ ನೋಡ್ಬಿಟ್ಟಿದೀವಿ ನಾವು. ಜೆ ಎಚ್ ಪಟೇಲ್ ಅವರ ಪಕ್ಷ ಕಟ್ಟಿದ್ರು, ವಿಜಯ್ ಮಲ್ಯ ಅವ್ರ ಪಕ್ಷ ಕಟ್ಟಿದ್ರು, ಬಂಗಾರಪ್ಪ ಅವ್ರ ಪಕ್ಷ ಕಟ್ಟಿದ್ರು, ಎಷ್ಟು ಜನ ಪಕ್ಷ ಕಟ್ಟಿರ್ತಕ್ಕಂಥವ್ರು. ಎಲ್ಲ ಪಕ್ಷಗಳು ಏನೇನಾಯ್ತು ಇವತ್ತು ಇದೆಲ್ಲ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಯತ್ನಾಳವರು ಸ್ವಲ್ಪ ಹಿರಿಯರಿದ್ದೀರಿ, ನಾವು ಗೌರವ ಕೊಡ್ತೀರಿ, ಇನ್ನೂ ಗೌರವ ಕೊಡ್ತೀರಿ, ಅದಕ್ಕೂ ಒಂದು ತಾಳ್ಮೆ ಇದೆ. ದಯವಿಟ್ಟು ನೀವು ಒಬ್ಬರೇ ಅಲ್ಲ ಹಿಂದುತ್ವದ ನಾಯಕರು, ನಾವಿನ್ಯಾವ ನಾಯಕರು? ನಾವೆಲ್ಲ ಏನು ಬೇರೆ ಏನು ಪಾಕಿಸ್ತಾನದಿಂದ ಬಂದಿದ್ದೀರಿ ನಾವು? ಯತ್ನಾಳರೇ ಸ್ವಲ್ಪ ಇತಿಮಿತಿ ಇರ್ಲಿ ಮಾತಾಡೋದು. ನಿಮ್ ಜೊತೆನಾಗ ಯಾರೋ ನಾಲ್ಕು ಜನ ಅವರೇ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನೀವೇನೇನೋ ಮಾತಾಡೋದಲ್ಲ. ಈ ಕರ್ನಾಟಕ ರಾಜ್ಯದ ಬಹುಸಂಖ್ಯಾತರೆಲ್ಲ ನಮ್ ಜೊತೆನಲ್ಲೂ ಅವರೇ. ನೆಕ್ಸ್ಟ್ ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ಕೂಡ್ದಂತ ಹೇಳ್ಬಿಟ್ಟು ಹೇಳಿ ತುದಿಗಾಲ್ ನಿಂತಿರ್ತಕ್ಕಂಥವ್ರು ಇದ್ದಾರೆ. ನಿಮ್ಮನ್ನೆಲ್ಲ ಜನ ಬೈಕಂತ ಇದ್ದಾರೆ, ಯಾಕ್ರಿ ಕಾಂಗ್ರೆಸ್ ಅವ್ರು ದಿನಕ್ಕೊಂದಂತ ಅಸ್ತ್ರ ಕೊಡ್ತಾ ಇದ್ದಾರೆ, ಅವ್ರ ಮೇಲೆ ಹಿಂದಕ್ಕೆ ಹೋಗ್ರಿ ಅನ್ನೋದು ಬಿಟ್ಬಿಟ್ಟೆ ನೀವು ನೀವೇ ಕಿತ್ತಾಡ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ನಿಮ್ಮನ್ನ ಬೈಕಂತ ಇರ್ತಕ್ಕಂಥವ್ರು ಇದ್ದಾರೆ. ದಯವಿಟ್ಟು ಇವತ್ತು ನಮ್ಮ ಪಕ್ಷದ ಹೈಕಮಾಂಡ್ ನರೇಂದ್ರ ಮೋದಿಜಿಯವರು, ಅಮಿತ್ ಶಾ ಅವರು, ನಡ್ಡಾ ಅವರು, ಸಂತೋಷ್ ಜಿ ಅವರು, ನಮ್ಮಲ್ಲಿ ರಾಜ್ಯದ ಅಧ್ಯಕ್ಷರಾದಂಥ ಬಿ ವೈ ವಿಜಯೇಂದ್ರ ಅವರು, ಅಶೋಕ್ ಅಣ್ಣವರು, ಯಡಿಯೂರಪ್ಪ ಅವರು, ಇನ್ನ ಹಿರಿಯ ಮುಖಂಡರುಗಳೆಲ್ಲ ಇದ್ದಾರೆ. ಅವ್ರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಬರಬೇಕು. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಏನು ಭ್ರಷ್ಟಾಚಾರ ಮಾಡ್ತಾ ಇದೆ, ನಿಮ್ಗೇನಾದ್ರೂ ಅಷ್ಟೊಂದು ಇದಿದ್ರೆ ಆ ಸಿದ್ದರಾಮಯ್ಯ ವಿರುದ್ಧವಾಗಿ ಮಾತಾಡಿ ನೀವು, ಅವಾಗ ನಿಮ್ಮನ್ನ ನಾವು ಮೆಚ್ಕೊಂತೀರ. ಅದು ಬಿಟ್ಟು ನೀವು ಏನೇನೋ ನೀವು ಒಬ್ಬರೇ ಅಲ್ಲ ಹಿಂದುತ್ವದ ನಾಯಕರು, ನಮ್ಮನ್ನು ಎಲ್ಲಾರು ಹಿಂದೂ ಫೈರ್ ಬ್ರ್ಯಾಂಡ್ ಅಂತಾನೆ ನಮ್ಮನ್ನು ಕರೆಯೋದು, ನಿಮ್ಮ ಒಬ್ಬರನ್ನೇ ಅಲ್ಲ. ಅದಕ್ಕೋಸ್ಕರ ದಯವಿಟ್ಟು ಸ್ವಲ್ಪ ಇತಿಮಿತಿಯಲ್ಲಿ ಇರಲಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ.